ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಪತಿವ್ರತೆಯಾದಡೆ ಪರಪುರುಷರ ಸಂಗವೇತಕ್ಕೆ? ಲಿಂಗ ಸಂಗಿಯಾದಡೆ ಅನುಸಂಗವೇಕೆ? ಕಂಡ ಕಂಡವರ ಹಿಂದೆ ಹರಿಯುವ ಚಾಂಡಾಲಗಿತ್ತಿಯಂತೆ ಒಬ್ಬರ ಕೈಬಿಡಿದು ಒಬ್ಬರಿಗೆ ಮಾತು ಕೊಟ್ಟು ಒಬ್ಬರಿಗೆ ಸನ್ನೆಗೈದು ಸನ್ನೆಗೈವ ಬೋಸರಗಿತ್ತಿಯಂತೆ ಪ್ರಾಣಲಿಂಗವಿದ್ದಂತೆ ಸ್ಥಾವರಲಿಂಗಕ್ಕೆ ಹರಸಿ ಹೊಡವಡಲೇಕೆ? ಪಾದೋದಕ ಪ್ರಸಾದ ಜೀವಿಯಾದ ಬಳಿಕ ಅನ್ಯರಿಗೆ ಕೈಯಾನಲೇಕೆ? ಇಂತಪ್ಪ ಪಾಪಿಗಳೆನಗೆ ತೋರದಿರಯ್ಯ. ಶರಣರ ಮಾತುಗಳು ನೇರ ಮತ್ತು ನಿಷ್ಠುರ. ಮಾನವನ ಮನ ನೊಂದಿತು ಅಂತ ಹೇಳಿ ಹೇಳಬೇಕಾದ್ದನ್ನು ನಯವಾಗಿ ಹೇಳುವಂಥವ್ರು ಕೆಲವ್ರದಿದ್ದರೆ, ನೇರವಾಗಿ ಹೇಳುವಂಥವ್ರು ಮತ್ತೆ ಕೆಲವರು. ಕೆಲವರು ಸಂದರ್ಭಾನುಸಾರ ಗಣಾಚಾರವನ್ನು ಅನುಸರಿಸ್ತಾರೆ. ಮಹಾಜ್ಞಾನಿಯಾದಂಥ ಚನ್ನಬಸವಣ್ಣವರು ಏಕದೇವ ನಿಷ್ಠೆಯುಳ್ಳವರು. ಅದು ಅಂಗದ ಮೇಲೆ ಲಿಂಗ ಧರಿಸಿ ಅದನ್ನು ಮಾತ್ರ ಪ್ರತಿನಿತ್ಯ ಪೂಜಿಸಬೇಕು ಅನ್ನುವಂಥದ್ದು ಅವರ ಬದ್ಧತೆ. ಆ ಬದ್ಧತೆಗೆ ತಕ್ಕಂತೆ ಲಿಂಗಾಯತರು ನಡೆಯದೇ ಇದ್ದಾಗ ಅವರು ಗಣಾಚಾರವನ್ನು ಹೇಗೆ ಪ್ರತಿಪಾದಿಸ್ತಾ ಇದ್ರು ಅನ್ನೋದಕ್ಕೆ ಈ ವಚನನೇ ಸಾಕ್ಷಿಯಾಗಿದೆ. ಹಲವಾರು ದೈವಗಳ ದಾಸರಾಗುವಂಥವರನ್ನು ನೇರವಾಗಿ ಪ್ರತಿಭಟಿಸಿ ಅಂಥ ಜನರ ಮುಖವನ್ನು ನೋಡಬಾರ್ದು, ಅವರು ಪಾಪಿಗಳು, ಅಂಥ ಪಾಪಿಗಳನ್ನು ನಾನು ತೋರಿಸ್ಬೇಡ ಅಂತ ತಮ್ಮ ಇಷ್ಟಲಿಂಗಯ್ಯನಲ್ಲೇ ಪ್ರಾರ್ಥನೆ ಮಾಡಿಕೊಳ್ತಾರೆ. ಹೀಗೆ ಪ್ರಾರ್ಥನೆ ಮಾಡಿಕೊಳ್ಳುವ ಮುನ್ನ ಅದಕ್ಕೊಂದು ಲೌಕಿಕ ನಿದರ್ಶನವನ್ನು ನೀಡ್ತಾರೆ. ಮದುವೆಯಾಗಿ ಪ್ರತಿವ್ರತೆ ಅನಿಸ್ಕೊಂಡಂಥ ಒಬ್ಬ ಮಹಿಳೆ ತನ್ನ ಗಂಡನ ಜೊತೆಗೇ ಸಂಸಾರ ಸಾಗಿಸ್ಬೇಕು. ಹಾಗೆ ಸಾಗಿಸದೆ ಪರಪುರುಷನ ಸಂಘವನ್ನು ಬಯಸಿದರೆ ಅವಳು ಹೇಗೆ ಪತಿವ್ರತೆ ಆಗ್ತಾಳೆ? ಅದರಂತೆಯೇ ಒಮ್ಮೆ ಗುರುವಿನ ಮೂಲಕ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದಂಥ ಭಕ್ತ ಆ ಲಿಂಗವನ್ನೇ ನಿತ್ಯ ಪೂಜಿಸಬೇಕೇ ಹೊರತು ಮತ್ತೆ ಮತ್ತೆ ಸ್ಥಾವರ ಲಿಂಗಗಳ ಹಂಗಿಗೆ ಒಳಗಾಗಬಾರ್ದು.
ಹಾಗೇನಾದರೂ ಅವನು ಒಳಗಾದರೆ ಪರಪುರುಷನ ಸಂಘ ಬಯಸಿಯೂ ತಾನು ಪತಿವ್ರತೆ ಅಂತ ಒಬ್ಬ ಹೆಣ್ಮಕ್ಳು ಹೇಳ್ಕೊಂಡಂತೆ ಆಗತ್ತೆ. ಇದು ದೈಹಿಕ ಹಾದರಕ್ಕಿಂತ ಧಾರ್ಮಿಕ ಹಾದರ ತುಂಬ ಅಪಾಯಕಾರಿ ಮತ್ತು ಸ್ವೀಕಾರಾರ್ಹವಾದ್ದಲ್ಲ ಅಂತ ಸ್ಪಷ್ಟಪಡಿಸ್ತಾರೆ. ಅಷ್ಟಕ್ಕೆ ನಿಲ್ಲದೆ ಕಂಡ ಕಂಡವರ ಹಿಂದೆ ಸುತ್ತುವಂಥ ಸ್ತ್ರೀಯನ್ನು ಚಾಂಡಾಲಗಿತ್ತಿ ಅಂತ ಹೀಗಳಿತಾರೆ. ಅದೇ ಪದವನ್ನು ಕಂಡ ಕಂಡ ದೇವರ ಹಿಂದೆ ಸುತ್ತುವಂಥ ಜನರಿಗೂ ಕೂಡ ಇಲ್ಲಿ ಬಳಸಿದ್ದಾರೆ. ಇಷ್ಟಲಿಂಗ ನಿಷ್ಠೆಯ ಮಹತ್ವವನ್ನು ಮನಗಾಣಿಸಲಿಕ್ಕೆ ಈ ಗಂಡ ಹೆಂಡತಿಯ ಸಂಬಂಧವನ್ನೇ ಸಾಂಕೇತಿಕವಾಗಿ ತೆಗೆದುಕೊಳ್ಳುವಂಥ ಪರಿಯನ್ನು ನಾವಿಲ್ಲಿ ಗಮನಿಸಬೇಕು. ಒಬ್ಬಳು ಮದುವೆ ಆಗಿರುತ್ತೆ, ಆತನ ಕೈ ಹಿಡಿದು ಇವನೇ ನನಗೆ ಪತಿ ಅಂತ ಸ್ವೀಕಾರ ಮಾಡಿದ ಮೇಲೆ ಮತ್ತೊಬ್ಬರಿಗೆ ನಾನು ಖಂಡಿತ ನಿನ್ನವಳು ಆಗ್ತೇನೆ, ಅಲ್ಲಿ ಮದುವೆ ಆದರೆ ಏನಾಯ್ತು ಅಂತ ಪರಪುರುಷನಿಗೆ ಮಾತು ಕೊಡ್ತಾಳೆ ಅಂದರೆ ಹಾಗೆ ಅಷ್ಟಕ್ಕೆ ಅವಳ ಪ್ರತಾಪ ನಿಲ್ಲಲ್ಲ. ಮತ್ತೊಬ್ಬರಿಗೆ ಸನ್ನೆ ಮಾಡಿ ಅವರ ಸಂಘವನ್ನು ಬಯಸ್ತಾಳಂತೆ. ಅಂಥವಳನ್ನು ಬೋಸರಗಿತ್ತಿ ಅಂತ ಕಟುವಾಗಿ ನಿಂದಿಸ್ತಾರೆ. ಬೋಸರಗಿತ್ತಿ ಅಂದ್ರೆ ವಂಚಕಿ, ಕಪಟಿ, ಮೋಸಗಾರಳು. ಅದರಂತೆ ಗುರು ಕರುಣಿಸಿದಂಥ ಇಷ್ಟಲಿಂಗವೇ ತನ್ನ ಅಂಗದ ಮೇಲೆ ಇರುವಾಗ ಆ ಲಿಂಗವನ್ನು ಉದಾಸೀನ ಮಾಡಿ ಕಂಡ ಕಂಡ ದೇವರ ಹಿಂದೆ ಸುತ್ತೋ ಅಂಥವರು ಸಹ ಬೋಸರಗಿತ್ತಿ ಇದ್ದಂತೆ. ಅವರು ವಂಚಕರೇ ಹೊರತು ಏಕದೇವ ನಿಷ್ಠೆಯುಳ್ಳವರಲ್ಲ ಅಂತ ಹೇಳಿ ಮುಖದ ಮೇಲೆ ಹೊಡೆದ ಹಾಗೆ ಹೇಳ್ತಾರೆ. ತಾನು ಧರಿಸಿರುವಂಥ ಇಷ್ಟಲಿಂಗವೇ ಪ್ರಾಣಲಿಂಗ, ಭಾವಲಿಂಗ ಆಗಿರುವಾಗ ಅಂಥ ಲಿಂಗದ ಮಹತ್ವವನ್ನು ಮರೆತು ಮತ್ತೆ ಮತ್ತೆ ಸ್ಥಾವರಲಿಂಗಗಳಿಗೆ ಹೋಗಿ ಅಡ್ಡು ಬೀಳುವಂಥದ್ದು ಸಲ್ಲದು ಅಂತ ಹೇಳಿ ಪ್ರತಿಪಾದನೆ ಮಾಡ್ತಾರೆ. ವ್ಯಕ್ತಿ ಇಷ್ಟಲಿಂಗಧಾರಿಯಾಗಿ ಕಾಯಕ ಶ್ರದ್ಧೆಯನ್ನು ಮೈಗೂಡಿಸಿಕೊಂಡು ಶರಣ ಪರಂಪರೆಯಂತೆ ಬಾಳುವಂಥ ಸಂಕಲ್ಪ ಮಾಡಿದಾಗ ತನ್ನ ಲಿಂಗದ ಮೂಲಕವೇ ಪಾದೋದಕ ಮತ್ತು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಅದನ್ನು ಬಿಟ್ಟು ಗುಡಿ ಗುಂಡಾರಗಳಿಗೆ ಹೋಗಿ ಅಲ್ಲಿರೋ ಪೂಜಾರಿಯಿಂದ ಪಾದೋದಕ ಪ್ರಸಾದ ಪಡೀಲಿಕ್ಕೆ ಕೈ ಒಡ್ಡೋದು ಒಂದು ರೀತಿ ಹೆಡ್ಡತನ ಅಂತ ಛೇಡಿಸ್ತಾರೆ. ಇಂಥ ಸಂಕುಚಿತ ಮತಿಗಳನ್ನು ಪಾಪಿಗಳು ಅಂತ ಹೀಯಾಳಿಸಿ ಅಂಥವ್ರ ಮುಖವನ್ನು ನೀನು ತೋರಿಸ್ಬೇಡ ಅಂತ ಮತ್ತೆ ಮತ್ತೆ ಲಿಂಗಯ್ಯನಲ್ಲಿ ಬೇಡಿಕೊಳ್ತಾರೆ. ಇದರ ಅರ್ಥ ಪತಿವ್ರತ ಸ್ತ್ರೀ ಪರಪುರುಷನ ಸಂಘವನ್ನು ಎಂದೆಂದಿಗೂ ಬಯಸೋದಿಲ್ಲ. ಅದರಂತೆ ಇಷ್ಟಲಿಂಗ ನಿಷ್ಠೆಯುಳ್ಳ ಭಕ್ತ ಎಂದಿಗೂ ಸ್ಥಾವರ ಪೂಜೆಯನ್ನು ಮಾಡೋದಾಗಲಿ, ಅಲ್ಲಿ ಪಾದೋದಕ ಪ್ರಸಾದ ಪಡೆಯೋದಾಗಲಿ ಮಾಡಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ಚನ್ನಬಸವಣ್ಣವ್ರು ನೀಡಿದ್ದಾರೆ. ವ್ಯಭಿಚಾರಿಯೊಬ್ಬಳು ಒಬ್ಬರ ಜೊತೆಗೆ ಕಾಟಾಚಾರಕ್ಕಾಗಿ ಮದುವೆಯಾಗಿ ಮತ್ತೆ ಹಲವರ ಸಂಘವನ್ನು ಮಾಡೋ ಹಾಗೆ ಭಕ್ತನಾದವ ಕಾಟಾಚಾರಕ್ಕಾಗಿ ಇಷ್ಟಲಿಂಗವನ್ನು ಧರಿಸಿ ಬೇರೆ ಬೇರೆ ಸ್ಥಾವರ ದೇವ್ರ ಕಡೆ ಸುಳಿದ್ರೆ ಆತ ಸಹ ಧಾರ್ಮಿಕ ವ್ಯಭಿಚಾರಿಯೇ. ಹೀಗೆ ಹೇಳುವ ಮೂಲಕ ಚನ್ನಬಸವಣ್ಣವರು ಇಷ್ಟಲಿಂಗ ನಿಷ್ಠೆ, ಕಾಯಕ ಶ್ರದ್ಧೆಯನ್ನು ಒತ್ತಿ ಹೇಳಿದ್ದಾರೆ. ಈ ವಚನವನ್ನು ಮೊದಲು ಲಿಂಗಾಯತ ಮಠಾಧೀಶರು ಅರ್ಥ ಮಾಡಿಕೊಳ್ಬೇಕಾಗಿದೆ. ವಿಷಾದದ ಸಂಗತಿ ಅಂದರೆ ಅವರೇ ಸ್ಥಾವರ ದೇವಾಲಯದ ಭೂಮಿ ಪೂಜೆ, ಉದ್ಘಾಟನೆ, ಕಳಶಾರೋಹಣ, ಮೂರ್ತಿ ಪ್ರತಿಷ್ಠಾಪನೆ ಇತ್ಯಾದಿ ಕಾರ್ಯಗಳಿಗೆ ಹೋಗೋದನ್ನು ನೀವು ನೋಡಿರ್ಬೋದು. ಮಾರ್ಗದರ್ಶನ ಮಾಡೋವಂಥವರೇ ಮಾರ್ಗ ತಪ್ಪಿದಾಗ ಅವರನ್ನೇ ನಂಬಿದಂಥ ಭಕ್ತರು ಇನ್ನೇನು ಮಾಡಬೇಕು? ಹಾಗಾಗಿ ಶರಣರು ಅಂಥವ್ರನ್ನ ಕಂಡೇ ತುಂಬ ಕಟುವಾಗಿ ತಮ್ಮ ವಚನಗಳಲ್ಲಿ ಈ ಏಕದೇವ ನಿಷ್ಠೆಯನ್ನು ಪ್ರತಿಪಾದಿಸುವಾಗ ಒಂದು ರೀತಿ ಶೂಲದಿಂದ ತಿವಿದಂಥ ಮಾತುಗಳನ್ನೇ ಆಡ್ತಾರೆ. ಅಂಬಿಗರ ಚೌಡಯ್ಯನವರ ವಚನ ನಿಮಗೆ ಗೊತ್ತು. ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗುವಂಥವರನ್ನು ಕೊಟ್ಟಿ ಮೂಡ್ರು ಅಂತ ಹೀಯಾಳಿಸ್ತಾರೆ. ಅಷ್ಟಕ್ಕೆ ಅವ್ರಿಗೆ ತೃಪ್ತಿ ಇಲ್ಲ. ಅಂಥವರನ್ನು ಮೆಟ್ಟಿದ ಎಡಪಾದ ರಕ್ಷೆಯಿಂದ ಲಟಪಟನೆ ಹೊಡಿಬೇಕು ಅಂತ ಹೇಳಿದ್ದಾರೆ. ಕಲ್ಲು, ಮಣ್ಣು, ಕಟ್ಟಿಗೆ ಇತ್ಯಾದಿಗಳಿಂದ ಮಾಡಿದ ದೇವರನ್ನು ಪೂಜಿಸುವಂಥ ಮೂಢರನ್ನು ಕಲಿಯುಗದ ಕತ್ತೆಗಳು, ಮಾನಹೀನರು, ಮಣ್ಣು ಗೂಡಿದರು ಅಂತ ಹೇಳೋದ್ರ ಮೂಲಕ ಅವರ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ಚನ್ನಬಸವಣ್ಣವರೇ ತಮ್ಮ ಅನೇಕ ವಚನಗಳಲ್ಲಿ ಸ್ಥಾವರ ಪೂಜೆಯ ಬಗ್ಗೆ ಜನರನ್ನು ಎಚ್ಚರಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಅಂಗದ ಮೇಲೆ ಲಿಂಗ ಸಾಹಿತ್ಯವಾದ ಬಳಿಕ ಸ್ಥಾವರ ಲಿಂಗವನ್ನು ಪೂಜಿಸಬಾರದು. ಹಾಗೆ ಪೂಜಿಸಿದರೆ ಅಂಥವರನ್ನು ಆ ಲಿಂಗಯ್ಯನೇ ನರಕದಲ್ಲಿ ಅದ್ದುತ್ತಾನೆ ಅಂತ ವಿವೇಕ ಹೇಳಿದ್ದಾರೆ. ಇಂಥ ವಿಚಾರಗಳನ್ನು ಅರಿತಾದರೂ ಲಿಂಗಾಯತರು ಲಿಂಗವನ್ನು ಆಯತ ಮಾಡಿಕೊಂಡು ಅದನ್ನೇ ನಿಷ್ಠೆಯಿಂದ ಪೂಜಿಸುವಂಥ ಸಂಕಲ್ಪವನ್ನು ಮಾಡಬೇಕಾಗಿದೆ.
ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಲಿಂಗಸಂಗಿಯಾದಡೆ ಅನಂಗ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಲಿಂಗ ಸಂಗಿಯಾದಡೆ ಅನಂಗ ಸಂಗವೇತಕ್ಕೆ? ಲಿಂಗ ಸಂಗಿಯಾದಡೆ ಅನಂಗ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಕಂಡ ಕಂಡವರ ಹಿಂದೆ ಹರಿವ ಚಾಂಡಾಳಗಿತ್ತಿಯಂತೆ, ಕಂಡ ಕಂಡವರ ಹಿಂದೆ ಹರಿವ ಚಾಂಡಾಳಗಿತ್ತಿಯಂತೆ, ಒಬ್ಬರ ಕೈ ಬಿಡಿದು ಒಬ್ಬರಿಗೆ ಮಾತ ಕೊಟ್ಟು, ಒಬ್ಬರ ಕೈ ಬಿಡಿದು ಒಬ್ಬರಿಗೆ ಮಾತ ಕೊಟ್ಟು, ಒಬ್ಬರಿಗೆ ಸನ್ನೆಗೈವ ಬೋಸರಾಗಿತ್ತಿಯಂತೆ, ಒಬ್ಬರಿಗೆ ಸನ್ನೆಗೈವ ಬೋಸರಾಗಿತ್ತಿಯಂತೆ, ಪ್ರಾಣಲಿಂಗವಿದ್ದಂತೆ ಸ್ಥಾವರಲಿಂಗಕ್ಕೆ ಹರಸಿ, ಸ್ಥಾವರಲಿಂಗಕ್ಕೆ ಹರಸಿ ಒಡಿವಡಲೇಕೆಯ ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ?
ಪಾದೋದಕ ಪ್ರಸಾದ ಜೀವಿಯಾದ ಬಳಿಕ, ಪಾದೋದಕ ಪ್ರಸಾದ ಜೀವಿಯಾದ ಬಳಿಕ ಅನ್ಯರಿಗೆ ಕೈಯೆನಲೇಕೆ? ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯ, ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯ. ಇಂತಪ್ಪ ಪಾಪಿಗಳ ಎನಗೆ ತೋರದಿರಯ್ಯ, ಇಂತಪ್ಪ ಪಾಪಿಗಳ ಎನಗೆ ತೋರದಿರಯ್ಯ. ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಲಿಂಗ ಸಂಗಿಯಾದಡೆ ಅನಂಗ ಸಂಗವೇತಕ್ಕೆ? ಲಿಂಗ ಸಂಗಿಯಾದಡೆ ಅನಂಗ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗವೇತಕ್ಕೆ? ಪತಿವ್ರತಿಯಾದಡೆ ಪರಪುರುಷರ ಸಂಗ ಏತಕ್ಕೆ? ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.